ಎಲ್ಲರಿಗೂ ನಮಸ್ಕಾರ. Snehanuraga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಊಟದ ಜೊತೆ ಉಪ್ಪಿನಕಾಯಿ ಇದ್ದರೆ ತುಂಬಾ ಸೊಗಸಾಗಿರುತ್ತೆ ಅಲ್ವಾ? ಹಾಗಾಗಿ ಬನ್ನಿ ಇವತ್ತು ನಿಂಬೆ ಹಣ್ಣಿನ ಉಪ್ಪಿನಕಾಯಿ ಹೇಗೆ ಮಾಡೋದು ಅಂತ ನೋಡೋಣ. ಬನ್ನಿ ಇವಾಗ ಮೊದಲನೇದಾಗಿ ನಾವು ನಿಂಬೆ ಹಣ್ಣನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ಅಥೆಂಟಿಕ್ ಆಗಿ ಇಳಿಗೆ ಮಣೆಯನ್ನು ಬಳಸ್ಕೊಂಡು ನಿಂಬೆ ಹಣ್ಣನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಂಬೆ ಹಣ್ಣನ್ನು ಕಟ್ ಮಾಡಬೇಕಾದ್ರೆ ಬೀಜದ ಬಳಿ ಇರುವಂತಹ ಈ ರೀತಿಯಾಗಿ ನೋಡಿ ಬಿಳಿ ಭಾಗ ಇರುತ್ತಲ್ಲ, ಅದನ್ನು ನಾವು ಮೊದಲನೇದಾಗಿ ಕಟ್ ಮಾಡಿ ತೆಕ್ಕೊಂಬಿಡಬೇಕು. ಇಲ್ಲಾಂದರೆ ಅದನ್ನು ಸೇರಿಸಿ ನಾವು ಉಪ್ಪಿನಕಾಯಿ ಹಾಕೋದ್ರಿಂದ ಅದು ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ, ಹಾಗೆ ತಿನ್ನೋಕ್ಕೂ ಸರಿಯಾಗೋದಿಲ್ಲ. ಹಾಗಾಗಿ ನಿಂಬೆ ಹಣ್ಣು ಹೆಚ್ಚಬೇಕಾದ್ರೆ ಅದನ್ನು ತೆಕ್ಕೊಂಬಿಡಿ. ಈ ನಿಂಬೆ ಹಣ್ಣಂತೂ ತುಂಬಾ ರಸಭರಿತವಾಗಿದೆ. ನೀವೇ ನೋಡ್ಬೋದು ಎಷ್ಟು ನೀರು ಬಿಟ್ಕೊಂಡಿದೆ ಇವಾಗಲೇ ಅಂತ. ಈ ರೀತಿಯಾಗಿ ರಸಭರಿತವಾದಂತಹ ನಿಂಬೆಹಣ್ಣನ್ನು ನಾವು ಉಪ್ಪಿನಕಾಯಿಗೆ ಬಳಸೋದ್ರಿಂದ ಉಪ್ಪಿನಕಾಯಿಗೂ ಕೂಡ ರಸ ತುಂಬಾ ಚೆನ್ನಾಗಿ ಬರುತ್ತೆ. ಇದೇ ರೀತಿಯಾಗಿ ಎಲ್ಲ ನಿಂಬೆಹಣ್ಣುಗಳನ್ನು ನಾವು ಕಟ್ ಮಾಡಿ ತೆಗೆದಿಟ್ಕೊಳ್ಬೇಕಾಗತ್ತೆ. ಹೀಗೆ ಕಟ್ ಮಾಡಿ ಇಟ್ಕೊಂಡಂತಹ ನಿಂಬೆ ಹಣ್ಣುಗಳನ್ನು ನಾವು ಒಂದು ಗ್ಲಾಸ್ ಜಾರ್ ಅಥವಾ ಪಿಂಗಾಣಿ ಜಾರ್ಗಳಿಗೆ ನಾವು ಟ್ರಾನ್ಸ್ಫರ್ ಮಾಡ್ಕೊಳ್ಬೇಕಾಗತ್ತೆ. ಸ್ಟೀಲಿಂದಕ್ಕೆ ನಾವು ಟ್ರಾನ್ಸ್ಫರ್ ಮಾಡ್ಕೊಳ್ಬಾರ್ದು, ಯಾಕೆಂದರೆ ಅದು ರಿಯಾಕ್ಷನ್ ಆಗತ್ತೆ. ಹಾಗಾಗಿ ನಾನು ಇಲ್ಲಿ ಒಂದು ಗ್ಲಾಸ್ ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪಿನಕಾಯಿಗೆ ಮೇನ್ ಅಂದರೆ ಉಪ್ಪಲ್ವಾ? ಬನ್ನಿ ಇವಾಗ ಉಪ್ಪನ್ನು ಸೇರಿಸ್ಕೊಳ್ಳೋಣ ನಾವು ನಮ್ಮ ಉಪ್ಪಿನಕಾಯಿಗೆ. ನೋಡಿ, ಇಲ್ಲಿ ಒಂದು ಹತ್ತು ನಿಂಬೆ ಹಣ್ಣಿಗೆ ಒಂದು ಹಿಡಿಯಷ್ಟು ಉಪ್ಪನ್ನು ಹಾಕ್ತಾ ಇದ್ದೀವಿ. ಹಾಗೆ ಒಂದು ಎರಡು ಸ್ಪೂನಷ್ಟು ನಾವು ಸಕ್ಕರೆಯನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಹೀಗೆ ಉಪ್ಪು ಹಾಗೆ ಸಕ್ಕರೆ ಹಾಕೊಂಡಂತಹ ನಿಂಬೆಹಣ್ಣನ್ನು ನೋಡಿ ಈ ರೀತಿಯಾಗಿ ಒಂದ್ಸತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಇದರ ಮುಚ್ಚಳವನ್ನು ಮುಚ್ಚಿಬಿಟ್ಟು ಸುಮಾರು ಹತ್ತು ದಿನಗಳ ಕಾಲ ನಾವು ಇದನ್ನು ನೆನೆಯಲು ಬಿಡಬೇಕು. ಆವಾಗ ನಿಂಬೆಹಣ್ಣು ಮೆತ್ತಗಾಗತ್ತೆ.
ಈಗ ಉಪ್ಪಿನಕಾಯಿಗೆ
ಏನೆಲ್ಲ ಮಸಾಲ ಪದಾರ್ಥಗಳು ಬೇಕಾಗತ್ತೆ ಅಂತ ನೋಡೋಣ ಬನ್ನಿ. ಎರಡು ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಹಾಗೆ ಒಂದು ಸ್ಪೂನಷ್ಟು ಕಾಳು ಮೆಣಸು, ಹಾಗೆ ಒಂದು ಸ್ಪೂನಷ್ಟು ಜೀರಿಗೆ, ಚಿಟಿಕೆ ಅರಿಶಿಣ, ಸ್ವಲ್ಪ ಮೆಂತ್ಯ, ಒಂದು ಏಲಕ್ಕಿ ಹಾಗೂ ಆರರಿಂದ ಏಳು ಬೆಳ್ಳುಳ್ಳಿ ಎಸಳುಗಳು ಬೇಕಾಗತ್ತೆ. ಈಗ ನೋಡಿ, ಹತ್ತು ದಿನಗಳ ಕಾಲ ಉಪ್ಪು ಹಾಗೆ ಸಕ್ಕರೆಯಲ್ಲಿ ನೆಂದಿರುವಂತಹ ನಿಂಬೆಹಣ್ಣು ಇವಾಗ ಮೆತ್ತಗಾಗಿದೆ.
ಈಗ ಮಸಾಲ
ಪದಾರ್ಥಗಳನ್ನೆಲ್ಲ ನಾವು ಹುರಿದು ಹಾಕ್ಕೊಳ್ಬೇಕಾಗತ್ತೆ. ಮೊದಲನೇದಾಗಿ ಕಾಳು ಮೆಣಸು ನೋಡಿ, ಇದನ್ನು ಕೂಡ ನಾವು ಸಣ್ಣ ಉರಿಯಲ್ಲಿ ಹುರ್ಕೊಳ್ಬೇಕಾಗತ್ತೆ. ಎಲ್ಲಿ ತನಕ ಹುರ್ಕೊಳ್ಬೇಕು ಅಂತಂದರೆ ಅದು ಚಟಪಟ ಅಂತ ಸೌಂಡ್ ಮಾಡೋಕ್ಕೆ ಶುರು ಮಾಡತ್ತೆ, ಅಲ್ಲಿವರೆಗೂ ನಾವು ಹುರ್ಕೊಳ್ಬೇಕು.
ನೋಡಿ.
ಕಾಳು ಮೆಣಸೆಲ್ಲ ಹೇಗೆ ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡಿದೆ ಅಂತ ಅಲ್ಲಿ ತನಕ ನಾವು ಹುರ್ಕೊಳ್ಬೇಕು.
ಹಾಗೆ ನೆಕ್ಸ್ಟ್ ಜೀರಿಗೆ, ಜೀರಿಗೆನ ಕೂಡ ನಾವು ಹುರ್ಕೊಳ್ಬೇಕಾಗತ್ತೆ ಪರಿಮಳ ಬರೋವರೆಗೂ. ಹಾಗೆ ಮೆಂತ್ಯ, ಮೆಂತ್ಯ ಸ್ವಲ್ಪ ಕೆಂಪು ಬಣ್ಣ ಬರಬೇಕು, ಅಲ್ಲಿವರೆಗೂ ನಾವು ಹುರ್ಕೊಳ್ಬೇಕಾಗತ್ತೆ. ಈಗ ಈ ಎಲ್ಲ ಪದಾರ್ಥಗಳನ್ನು ಹುರ್ಕೊಂಡ್ಬಿಟ್ಟು ಪ್ಯಾನ್ ಬಿಸಿಯಾಗಿರತ್ತಲ್ವ, ಹಾಗಾಗಿ ನಾವು ಇವಾಗ ಸ್ಟವನ್ನು ಆಫ್ ಮಾಡಿ ಇಟ್ಕೊಳ್ಬೇಕು. ಆಫ್ ಮಾಡಿ ಅರಿಶಿಣ ಪುಡಿನ ಹಾಕ್ಕೊಂಡು ಸ್ವಲ್ಪ ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ಬೇಕು. ಈಗ ಹುರಿದಿಟ್ಕೊಂಡಿರುವಂತಹ ಎಲ್ಲ ಪದಾರ್ಥಗಳನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಪೌಡರ್ ಥರ ಮಾಡ್ಕೊಳ್ಬೇಕು. ಈ ಪದಾರ್ಥಗಳೆಲ್ಲ ಚೆನ್ನಾಗಿ ಗ್ರೈಂಡ್ ಆದಮೇಲೆ ನಂತರ ನಾವು ಇದಕ್ಕೆ ಬೆಳ್ಳುಳ್ಳಿಯನ್ನು ಕೂಡ ಹಾಕ್ಕೊಂಡು ಅದನ್ನು ಕೂಡ ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ಈಗ ನೋಡಿ, ಉಪ್ಪಿನಕಾಯಿಗೆ ಬೇಕಾದಂತಹ ಮಸಾಲ ರೆಡಿಯಾಗಿದೆ. ಈಗ ನಿಂಬೆಹಣ್ಣಿಗೆ ಇದನ್ನೆಲ್ಲ ಆ್ಯಡ್ ಮಾಡ್ಕೊಳ್ಳೋಣ. ಮೊದಲನೇದಾಗಿ ನಾವು ಖಾರದ ಪುಡಿಯನ್ನು ಸೇರಿಸ್ಕೊಳ್ಬೇಕು. ಹಾಗೆ ಇವಾಗಷ್ಟೇ ಗ್ರೈಂಡ್ ಮಾಡಿ ಇಟ್ಕೊಂಡಂತಹ ಮಸಾಲ ಪೌಡರ್ ಇದನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಇದೆಲ್ಲದನ್ನು ಹಾಕ್ಕೊಂಡು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಎಷ್ಟು ಸುಲಭವಾಗಿ ನಾವು ನಿಂಬೆಹಣ್ಣು ಉಪ್ಪಿನಕಾಯನ್ನು ಮನೆಯಲ್ಲೇ ಹಾಕ್ಕೊಳ್ಬೋದು ಅಂತ. ನಮ್ಮ ಮನೆಯಲ್ಲಿ ಅಮ್ಮ, ಅಜ್ಜಿ ಎಲ್ಲ ಇದೇ ರೀತಿಯಾಗಿ ಉಪ್ಪಿನಕಾಯನ್ನು ಮಾಡೋದು. ನೀವೆಲ್ಲ ಯಾವ ರೀತಿಯಾಗಿ ನಿಂಬೆಹಣ್ಣು ಉಪ್ಪಿನಕಾಯಿನ ಹಾಕ್ತೀರಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಧನ್ಯವಾದಗಳು. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.